ಟ್ರಸ್ಟ್ ವತಿಯಿಂದ ಹೇಗೆ ಕಾರ್ಯಕ್ರಮಗಳಾಗಲಿದೆ, ಎಲ್ಲಿ?
ಯೋಗ ಅನ್ನುವುದು ದೊಡ್ಡಬಳ್ಳಾಪುರ ನಗರ ಹಾಗೂ ತಾಲೂಕಿನ ಸುತ್ತಮುತ್ತಲೂ ಎಲ್ಲರಿಗೂ ಕೂಡ ಅನುಕೂಲವಾಗುವಂತೆ ಎಲ್ಲರಿಗೂ ಯೋಗ ಅತ್ಯಂತ ಅವಶ್ಯಕ. ಯೋಗ ಅಂತ ಹೇಳಿದ್ರೆ ಶರೀರ, ಮನಸ್ಸು ಇವುಗಳಿಗೆ ಬೇಕಾದಂತಹ ಆಹಾರದ ಸರಿಯಾದ ಪದ್ಧತಿಯ ಜ್ಞಾನ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬೆಳಗ್ಗೆ ಎದ್ದು ಕನಿಷ್ಠ ಪಕ್ಷ 25 ನಿಮಿಷಗಳು, 1 ಗಂಟೆವರೆಗೂ ನಾವೆಲ್ಲರೂ ಕೂಡ ಸಮಯ ಕೊಡಬೇಕು. ಶರೀರದ ಎಲ್ಲ ಅಂಗಾಂಗಗಳು, ಕೀಲುಗಳು, ಮಾಂಸ, ಮಜ್ಜೆಗಳು ಇವೆಲ್ಲಗಳು ಕೂಡ ವ್ಯಾಯಾಮ ಹಾಗೂ ಪ್ರಾಣಶಕ್ತಿಯನ್ನು ನೀಡುವಂತಹ ಕ್ರಿಯೆಯನ್ನು ಯೋಗ ಅಂತ ಹೇಳ್ತೇವೆ. ಈ ವಿಶ್ವ ಯೋಗ ದಿನದಂದು ಎಲ್ಲರೂ ಕೂಡ ಕೂಡೋಣ, ನಮ್ಮ ಶರೀರ, ಮನಸ್ಸು, ನಮ್ಮ ಭಾವನೆಯನ್ನು ಸಮೃದ್ಧವಾಗಿ ಚೆನ್ನಾಗಿ ಮಾಡೋಣ ಅನ್ನುವ ದೃಷ್ಟಿಕೋನದಿಂದ ವಿಶ್ವ ಯೋಗ ದಿನಾಚರಣಾ ಟ್ರಸ್ಟ್ ದೊಡ್ಡಬಳ್ಳಾಪುರ ವತಿಯಿಂದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲರೂ ಹಿರಿಯರು, ಮಕ್ಕಳು, ಯುವಕರು, ಹೆಣ್ಣು ಮಕ್ಕಳಾದಿಯಾಗಿ ಎಲ್ಲರೂ ಕೂಡ ಸರಳವಾಗಿ ಮಾಡುವಂತಹ ಪದ್ಧತಿಯನ್ನೇ, ಆಸನಗಳನ್ನೇ, ಪ್ರಾಣಾಯಾಮಗಳನ್ನೇ ಮಾಡುವಂತಹ ಕಾರ್ಯಕ್ರಮ ಇದಾಗಿದೆ. ಎಲ್ಲರಿಗೂ ಕೂಡ ನಾವು ಈ ಸಂಸ್ಥೆಯ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
Okay, thank you sir, thank you.
ಯೋಗ ಕೇಂದ್ರಗಳು ಅನೇಕ ಇದ್ದರೂ ಕೂಡ ಪ್ರಚಾರಕ್ಕೆ ಭಾಳಷ್ಟು ಕಡಿಮೆ ಇದ್ದಾವೆ. ಸಾಧಾರಣ ನರೇಂದ್ರ ಮೋದಿಯವರು ಹೇಳಿದಾಗೆ 10 ವರ್ಷದಿಂದ ಯೋಗ ಇಡೀ ಪ್ರಪಂಚದಲ್ಲಿ ಹೆಸರಾಗ್ತಕ್ಕಂಥ ಕೆಲಸ ನಡೀತಾ ಇದೆ. ಅದರಲ್ಲೂ ಕೂಡ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ರಾಜ್ಯಗಳಲ್ಲಿ ಮತ್ತು ವಿದೇಶಗಳಲ್ಲಿ ಹೋಗಿ ಯೋಗ ಮಾಡ್ತಕ್ಕಂಥ ಅನೇಕ ಕೇಂದ್ರಗಳು ನಮ್ಮಲ್ಲಿದ್ದಾವೆ. ಇವತ್ತು ಸಹ ದೊಡ್ಡಬಳ್ಳಾಪುರದಲ್ಲಿ ಒಂದು ಯೋಗ ಕೇಂದ್ರದ ಒಂದು ಸಮಿತಿ ನಾವೆಲ್ಲರೂ ಸೇರಿ ಮಾಡಿ ಭಾಳ ವಿಜೃಂಭಣೆಯಿಂದ 10 ವರ್ಷದಿಂದಲೂ ಸಹ ನಾವು ಭಗತ್ ಸಿಂಗ್ ಮೈದಾನದಲ್ಲಿ 21ನೇ ತಾರೀಕು ಬೆಳಗ್ಗೆ 6, 6:30ರಿಂದ ಶುರು ಮಾಡ್ತಾಯಿದ್ದೀವಿ ನಾವು. ಯೋಗದಿಂದ ಭಾಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಮತ್ತು ಯೋಗ ಕೇಂದ್ರಗಳಲ್ಲಿ ಭಾಳಷ್ಟು ಚೆನ್ನಾಗಿ ಕೆಲಸ ಅದು ದೊಡ್ಡಬಳ್ಳಾಪುರದಲ್ಲಿ ನಡೀತಾ ಇದೆ. ಆದರೂ ಕೂಡ ಇನ್ನಷ್ಟು ಯೋಗ ಕೇಂದ್ರಗಳು ದೊಡ್ಡಬಳ್ಳಾಪುರ ತಾಲೂಕಿನಲ್ಲೂ ಮತ್ತು ದೇಶದಲ್ಲಿ ಜಾಸ್ತಿ ಆಗಲಿ, ಈ ಯೋಗಗಳಿಂದ ಆರೋಗ್ಯಗಳು ಚೆನ್ನಾಗಿ ಉತ್ತಮವಾಗಿ ಬೆಳೆಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
Okay, thank you sir, thank you.
ಇದು ಅನಾದಿ ಕಾಲದಿಂದಲೂ ಸುಮಾರು 5000 ವರ್ಷಗಳಿಗಿಂತ ಮುಂಚಿನಿಂದಲೂ ಕೂಡ ಈ ಒಂದು ಯೋಗ ಬಂತು ನಮ್ಮ ಭಾರತ ದೇಶದಲ್ಲಿ. ಎಲ್ಲ ಕಲೆಗಳಿಗೂ ಕೂಡ ಯೋಗನೇ ಮೂಲ. ಯಾಕೆಂದರೆ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಮಲಿಕೊಳ್ಳೋದಾಗಲಿ, ಯಾವುದೇ ಒಂದು ಪಾಶ್ಚರ್ಸ್ ಆಗಲಿ, ಆಸನಾನಿ ಚಾತಾವಂತ ಯಾವಂತ ಜೀವರಾಶಿ ಅಂತ ಕರೀತಾರೆ. ಎಷ್ಟು ಜೀವರಾಶಿಗಳಿದೆಯೋ ಅಷ್ಟು ಆಸನಗಳು ಇದೆ. ಈ ಎಲ್ಲ ಭಂಗಿಗಳನ್ನೇ ಉಪಯೋಗಿಸ್ಕೊಂಡೇ ಜಿಮ್ನಾಸ್ಟಿಕ್ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ಮಾಡ್ಕೊಂಡು ಬಂದಿರೋದು.
ಇದು ಮೂಲ ಅಂತ ಹೇಳ್ತೀವಿ. ಮತ್ತು ಆಧ್ಯಾತ್ಮಿಕವಾಗಿ ಹೋಗಬೇಕಾದ್ರೆ ಈಶ್ವರ ಏನಿದ್ದಾರೆ, ಶಿವ ಪಾರ್ವತಿ ಅಂತ, ಅವರಿಂದ ಪ್ರಾರಂಭ ಆಯಿತು. ಶಿವನಿಂದ ಪಾರ್ವತಿ, ಪಾರ್ವತಿಯಿಂದ ಮತ್ತೊಬ್ಬರಿಗೆ, ಋಷಿವರ್ಯರಿಗೆ ಮತ್ತು ಜನಸಾಮಾನ್ಯರಿಗೆ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸುಮಾರು 150ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ನಮ್ಮ ಈ ಒಂದು ಯೋಗ ಮೋದಿಯವರ ಒಂದು ವೈವಿಧ್ಯತೆಯಿಂದ, ಅವರ ಒಂದು ಅನುಭವದಿಂದಾಗಿ ಈಗ ನಡೀತಾ ಇದೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಾವು 1980ರಲ್ಲಿ ಫಸ್ಟು ನಾವೇ ಅಮರನಾಥ್ ಯೋಗ ಕೇಂದ್ರ ಮತ್ತು ಶ್ರೀ ರಾಘವೇಂದ್ರ ಸಾಂಸ್ಕೃತಿಕ ಯೋಗ ಕೇಂದ್ರ ಪ್ರಾರಂಭ ಮಾಡಿದೆ. ಅವತ್ತಿನಿಂದ ಇವತ್ತಿಗೂ ಕೂಡ ಸುಮಾರು 400 ಜನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬರೋರು, ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಬರೋರು. ಇತ್ತೀಚಿನ ದಿನಗಳಲ್ಲಿ ಇತರೆ ಯೋಗ ಕೇಂದ್ರಗಳು ಕೂಡ ಮಾಡಿ ಉಚಿತವಾಗಿ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ.
ಈಗ ಇಲ್ಲಿ ಸೇರ್ಕೊಡೋರೆಲ್ಲ ಉಚಿತವಾಗಿ ಹೇಳ್ಕೊಡೋರೆ?
ಹೌದು ಹೌದು.
ಓಕೆ ಓಕೆ
ಕೆಲವರು ಫೀಸ್ ಚಾರ್ಜ್ ಮಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ, ಯಾಕೆಂದರೆ ಫ್ರೀ ಅಂದರೆ ಅದಕ್ಕೆ ಬೆಲೆನೇ ಇಲ್ಲ.
ಓಕೆ ಓಕೆ.
ಇವತ್ತು ಯಾವುದೇ ಒಂದು ಅಂತ ಕಡೆ ಹೋದರೂ ಕೂಡ ಇಲ್ಲ. ಹಾಗಾಗಿ ಕೆಲವರು ಹುಡುಗರು ಹೊಟ್ಟೆಪಾಡಿಗೋಸ್ಕರನೂ ಕೂಡ ಇವತ್ತು ಏನು ಚಾರ್ಜ್ ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು ಸರ್?
ಅಮರ್ನಾಥ್ ಅಂತ, ಕರ್ನಾಟಕ ಯೋಗ ಅಸೋಸಿಯೇಷನ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ.
ಓಕೆ
ಮತ್ತು ಜೀವಮಾನ ಸಾಧನಾ ಪ್ರಶಸ್ತಿ ಕಳೆದ ಬಾರಿ ನನಗೆ ಸರ್ಕಾರದ ವತಿಯಿಂದ ಬಂದಿತ್ತು.
ಓಕೆ.